ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದಂಥ ಸ್ವಾಗತ. ಈ ದಿನ ನಾನು ನಿಮ್ಮ ಮುಂದೆ ವಿಡಿಯೋ ಮಾಡಿರುವಂಥದ್ದು, ಇತ್ತೀಚೆಗೆ ನಾನು ಮೈಸೂರು ಅರಮನೆ ಆವರಣದಲ್ಲಿ ನಡೆದಂತಹ ಹತ್ತನೇ ವರ್ಷದ ಫ್ಲವರ್ ಶೋಗೆ ನಾನು ಹೋಗಿದ್ದಂಥದ್ದು. ಸೊ ಈ ಫ್ಲವರ್ ಶೋ ಕೆಲವೊಂದು ವಿಡಿಯೋ ತುಣುಕುಗಳನ್ನ ನಾನು ನಿಮಗೋಸ್ಕರ ಹಾಕಿರುವಂಥದ್ದು. ಪ್ರವೇಶಧನ ಕೂಡ ಕೇವಲ ಮೂವತ್ತು ರೂಪಾಯಿ ಹಿರಿಯರಿಗೆ ಮತ್ತು ಮಕ್ಕಳಿಗೆ ಇಪ್ಪತ್ತು ರೂಪಾಯಿ ಮಾತ್ರ ಇದ್ದಂಥದ್ದು. ನಾವು ಕೊಡುವಂಥ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇಲ್ಲಿ ಏನೇನೂ ಅಲ್ಲ, ಅಂದಷ್ಟು ಸೊಗಸಾದಂತಹ ಹೂವಿನಿಂದ ಅಲಂಕೃತಗೊಂಡಂತಹ ಅರಮನೆ ಇದ್ದಂಥ ಚಿತ್ರಣ, ಮತ್ತು ಮೈಸೂರು ಮಹಾರಾಜರ ಪ್ರತಿಮೆ, ಮತ್ತು ಇಲ್ಲಿ ಹಲವಾರು ಪ್ರಾಣಿ ಪಕ್ಷಿಗಳನ್ನು ಅಲಂಕರಿಸಿದಂತಹ ಹೂವಿನಿಂದ ಅಲಂಕರಿಸಿದಂತಹ ಚಿತ್ರಗಳು, ಜೊತೆಗೆ ಹಲವಾರು ತರಕಾರಿಗಳಿಂದ ಅಲಂಕೃತಗೊಂಡಂಥ ವಿವಿಧ ಪ್ರತಿಮೆಗಳು ಮತ್ತು ಚಿತ್ರಕಲೆಗಳನ್ನ ನಾವಿಲ್ಲಿ ನೋಡಿದಂಥದ್ದು. ತುಂಬ ಇಲ್ಲಿ ನಾವು ಕಳೆದಂಥ ಸಮಯ ಸಾರ್ಥಕ ಆದಂಥ ಒಂದು ಕ್ಷಣ. ಅರಮನೆಯೂ ಕೂಡ ಪೂರ್ಣ ದೀಪಾಲಂಕಾರದಿಂದ ಕಂಗೊಳಿಸ್ತಾ ಇತ್ತು. ಸೊ ಇದು ನೋಡುವಂಥ ಒಂದು ಸುವರ್ಣ ಅವಕಾಶ ಈ ವರ್ಷ ನಂದಾಗಿತ್ತು. ಇದು ಈ ವರ್ಷದ ಹತ್ತನೇ ವರ್ಷದ ವಾರ್ಷಿಕೋತ್ಸವ, ಫ್ಲವರ್ ಶೋದು ಹತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ.
ಮುಂದಿನ ವರ್ಷ ತಾವುಗಳೆಲ್ಲರೂ ಕೂಡ ಹನ್ನೊಂದನೇ ಫ್ಲವರ್ ಶೋ ಇರುತ್ತೆ, ಹನ್ನೊಂದನೇ ವರ್ಷದ ಫ್ಲವರ್ ಶೋ ಇರುತ್ತೆ. ಯಾರೂ ಮಿಸ್ ಮಾಡ್ಕೊಳ್ಳದೆ ಈ ಫ್ಲವರ್ ಶೋನ ನೋಡಿ ಕಣ್ಮನನ ಆನಂದಗೊಳಿಸ್ಕೊಳ್ಳಿ.